Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಗಾಯ್ಸ್, ಇವಾಗ ಟೈಮ್ ಬಂದು 3 o'clock ಆಗಿದೆ. ಈಗ ತಾನೇ ಊಟ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಗಾಯ್ಸ್, ಇವತ್ತಿನ ಟಾಪಿಕ್ಕು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಎಷ್ಟು ಕ್ಯೂರಿಯಾಸಿಟಿ ಇದೆಯೋ ಅಷ್ಟೇ ಬೇಜಾರು ಕೂಡ ಆಗುತ್ತೆ. ಯಾಕಪ್ಪ ಅಂತಂದರೆ ನನ್ನ pregnancy ಜರ್ನಿ ನನಗೆ ಒಂಥರ ನೆನೆಸ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ, ಓಕೆನಾ? ನೆನೆಸ್ಕೊಂಡಷ್ಟು ಬೇಜಾರಿದೆ. ಜೊತೆಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಇನ್ನೂ ನನಗೆ ಜಾಸ್ತಿ ನೋವಾಗುತ್ತೆ, ಓಕೆನಾ? ಹಾಗಾಗಿ ಏನು ಮಾಡೋಣ ಹೇಳಿ. ಈ ಥರ ಏನಪ್ಪ ಅಂತಂದರೆ, ಒಂದು ನಮ್ಮ pregnancy ಜರ್ನಿನಲ್ಲಿ ಒಂದು ಪಾಸಿಟಿವಿಟಿನ ನಾವು ಯಾವ ರೀತಿ ತೊಗೊಳ್ಳೋದು, ನೆಗೆಟಿವಿಟಿ ಅನ್ನೋದನ್ನ ನಾವು ಯಾವ ರೀತಿ ಹೊರಗಡೆ ಹಾಕೋದು ಅನ್ನೋದನ್ನ ನಾನಿವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನನಗೂ ಕೂಡ ಅಷ್ಟೇ ತುಂಬಾ ಗಾಯ್ಸ್ ಸಫರ್ ಪಟ್ಟಿದ್ದೀನಿ ನಾನು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಿಜವಾಗ್ಲೂ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ. ಎಲ್ಲ pregnant ವುಮೆನ್ಸ್ಗೂ ತುಂಬಾ ಯೂಸ್ಫುಲ್ ಆಗಿದೆ, ಓಕೆನಾ? ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗಾಯ್ಸ್, ಏನಂತ ಅಂದರೆ ಮೊದಲಿಗೆ ನಾನು ಏನು ಹೇಳ್ತೀನಿ ಅಂತ ಅಂದರೆ, ಒಂದು ಯಾವಾಗಲೂ ಅಷ್ಟೇ ಮನುಷ್ಯ ಅಂದಮೇಲೆ ಒಂದು ಕಷ್ಟ ಆಗಲಿ ಸುಖ ಆಗಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಲ್ವಾ? ಕಷ್ಟ ಬಂದಾಗ ನಾವು ಅದನ್ನು ಗೆಲ್ಲಬೇಕು, ಓಕೆನಾ? ಏನೇ ಕಷ್ಟ ಬಂದ್ರೂ ಅದನ್ನು ಎಕ್ಸೆಪ್ಟ್ ಮಾಡಿಕೊಂಡು ಅದ್ರ ಜೊತೆ ನಾವು ಗೆಲ್ಲಬೇಕು, ಓಕೆನಾ? ಸುಖ ಬಂದಾಗಂತೂ ಎಲ್ಲರೂ ತುಂಬಾ ಹ್ಯಾಪಿಯಾಗಿ ಇರ್ತಾರೆ ಅಲ್ವಾ? ಸೊ ಕಷ್ಟ ಬಂದಾಗಂತೂ ಯಾಕಪ್ಪ ದೇವರು ನಮ್ಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದಾನೆ, ನಾನು ಏನು ಅಂಥದ್ದು ಅನ್ಯಾಯ ಮಾಡಿದ್ದೀನಿ ಒಬ್ರಿಗೆ, ಯಾಕೆ ನನಗೆ ದೇವ್ರು ಈ ಥರ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ನನ್ನ ಕಷ್ಟನೇ ಕಷ್ಟ ಕೊಡ್ತಾನೆ ಇರ್ತಾನೆ ಅಂತ ಸುಮಾರು ಜನ ಗಾಯ್ಸ್, ಆಲ್ಮೋಸ್ಟ್ ತುಂಬ ಒಂದು 60-70% ಜನಗಳಿಗಂತೂ ತುಂಬಾ ದೇವರು ಕಷ್ಟ ಕೊಟ್ಟೆ ಕೊಡ್ತಾನೆ ಅಲ್ವಾ? ಏನೇ ಕೊಡ್ತಾನೆ ಅಂತ ಹೇಳೋದಾದರೆ, ಅಂದರೆ ಕಷ್ಟ ಕೊಡದೆ ಹೋದರೆ ದೇವ್ರನ್ನ ಯಾರೂ ನೆನೆಸ್ಕೊಳ್ಳಲ್ವಂತೆ, ಓಕೆನಾ? ಹಾಗಾಗಿ ಕಷ್ಟನ ಕೊಟ್ಬಿಟ್ಟು ದೇವ್ರನ್ನ ನೆನೆಸ್ಕೊಳ್ಳೋ ಥರ ದೇವರು ಮಾಡ್ತಾನೆ ಅಂತ ಹೇಳ್ತಾರೆ ಅಲ್ವಾ? ಸೊ ಹಾಗಾಗಿ ಗಾಯ್ಸ್, ಏನಪ್ಪ ಅಂತಂದರೆ, ಈ pregnancy ಟೈಮ್ನಲ್ಲಿ ಈ ಜನಗಳು ಯಾವ ರೀತಿ ಇರ್ತಾರೆ ಅಂತಂದರೆ, ಕೆಲವೊಬ್ಬರು ಮನೇಲಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ, pregnant ಅಪ್ಪ ಅವಳು ಅಂತ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಕೆಲವೊಂದು ಮನೆಗಳಲ್ಲಿ ಗಾಯ್ಸ್ ಚುಚ್ಚಿ ಚುಚ್ಚಿ ಮಾತಾಡೋದು, ಒಂಥರ ಟಾರ್ಚರ್ ಕೊಡೋದು, ಒಂಥರ ಫಿಸಿಕಲಿ ಟಾರ್ಚರ್ ಇರೋದಿಲ್ಲ, ಮೆಂಟಲಿ ಟಾರ್ಚರ್ ಕೊಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ, ಓಕೆನಾ? ಅಂಥವ್ರ ಮಧ್ಯ ನಾವು ಯಾವ ರೀತಿ ಬದುಕಬೇಕು ಆ್ಯಂಡ್ ಲೈಫ್ನ ಯಾವ ರೀತಿ ಲೀಡ್ ಮಾಡಬೇಕು, ಹಾಗೆಯೇ ನಮ್ಮ ಮಗುನ ನಾವು ಯಾವ ರೀತಿ ಸೇವ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ನನಗೇನು ಗೊತ್ತು ಅದನ್ನು ನಾನು ಹೇಳ್ತೀನಿ, ಯಾಕಂದರೆ ನಾನು ಕೂಡ ಅದನ್ನು ಸಫರ್ ಪಟ್ಟಿದ್ದೀನಿ, ಓಕೆನಾ? ತುಂಬಾ ನನ್ನ pregnancy ಜರ್ನಿನಂತೂ ನೆನೆಸ್ಕೊಳ್ಳೋದಕ್ಕೆ ತುಂಬ ಅಂದರೆ ನನ್ನ ಮಗು ಹೊಟ್ಟೆ ಒಳಗಡೆ ಇತ್ತು ಅನ್ನೋದೊಂದು ಖುಷಿ ಒಂದು ಬಿಟ್ಟರೆ ಗಾಯ್ಸ್, ನಾನು ಕೂಡ ತುಂಬಾ ಅದನ್ನೆಲ್ಲ ದಾಟಿ ಸಫರ್ ಪಟ್ಟು ನಾನು ಬಂದಿದ್ದೀನಿ, ಓಕೆನಾ? ಹಾಗಾಗಿ ನಿಮಗೆ ಹೇಳ್ತೀನಿ. ಈಗ pregnancy ಟೈಮ್ನಲ್ಲಿ ನಮಗೆ ಹೊಟ್ಟೆ ಒಳಗಡೆ ಮಗು ಇರುತ್ತೆ ಅಲ್ವಾ, ಅದನ್ನು ನೋಡ್ದೇ ಜನಗಳು ಎಷ್ಟು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ನೆಮ್ಮದಿನೇ ಕೊಡೋದಿಲ್ಲ ನಮಗೆ ಅಲ್ವಾ. ಈಗ ಫಾರ್ ಎಕ್ಸಾಂಪಲ್ ಗಂಡನೇ ಆಗಿರ್ಬೋದು, ಇಲ್ಲ ಅತ್ತೆ ಮಾವನೇ ಆಗಿರ್ಬೋದು, ಇಲ್ಲ ಅಪ್ಪ ಅಮ್ಮನೇ ಆಗಿರ್ಬೋದು ಅಲ್ವಾ, ಒಂಥರ ಮೆಂಟಲಿ ಟಾರ್ಚರ್ ಕೊಡ್ತಾರೆ, ಓಕೆನಾ. ಸೊ ನಾನು ಕೇಳಿರೋ ಪ್ರಕಾರ ಗಾಯ್ಸ್, ಆ ಟೈಮಲ್ಲಿ ಗಾಯ್ಸ್ ನಮಗೆ ಯಾರಾದರೂ ಒಬ್ಬರು ಹೊಟ್ಟೆ ಉರ್ಸೇ ಉರಿಸ್ತಾರಂತೆ. ಏನಕ್ಕೆ ಹಾಗೆ ಹೇಳ್ತಾರೆ ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ, ಯಾಕಂದರೆ ನನ್ನ ಫ್ರೆಂಡ್ಸ್ಗಳೇ ಕೂಡ ಹೇಳಿದ್ದಾರೆ, ನೀನೊಬ್ಳಿಗೆಲ್ಲಪ್ಪ ನಮಗೂ ಅಷ್ಟೇ ತುಂಬಾ ಈ ಥರ ಮನೆಯಲ್ಲಿ ಒಂಥರ ಮೆಂಟಲಿ ಟಾರ್ಚರ್ ಥರ ಅಂತ ಹೇಳಿದ್ದಾರೆ, ಸುಮಾರು ಜನ ಹೇಳಿದ್ದಾರೆ ನನಗೆ. ಬಟ್ ಆ ಟೈಮಲ್ಲಿ ಯಾರಾದರೂ ಒಬ್ಬರು ಹೊಟ್ಟೆ ಉರ್ಸೇ ಉರಿಸ್ತಾರಂತೆ, ಅದು ಏನಕ್ಕೆ ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ ಅದ್ರ ಬಗ್ಗೆ. ಏನಂತ ಅಂದರೆ, ನೀವು ಯಾವಾಗಲೂ ಒಂದನ್ನ ತಿಳ್ಕೊಳ್ಳಿ, ಆ ಟೈಮಲ್ಲಿ ನಿಮಗೇನಪ್ಪ ನಿಮ್ಮ ಮಗು Health ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ. ಯಾರೇನೇ ಹೇಳಲಿ ನೀವು ತಲೆನೇ ಕೆಡಿಸ್ಕೊಳ್ಬೇಡಿ, ಓಕೆನಾ. ಅನ್ನೋರು ಅಂತಲೇ ಇರ್ತಾರೆ, ಓಕೆನಾ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡು ಆಮೇಲೆ ಏನಾಗುತ್ತೆ ಅಂತ ಹೇಳ್ತೀನಿ, ಅದರಿಂದ ಮಗುಗೇನು ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನಾನು ನಿಮಗೆ ಹೇಳ್ತೀನಿ, ಓಕೆನಾ. ಸೊ ಯಾರೇನೇ ಹೇಳಿದ್ರು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡೋ ಥರ ನೀವು ತುಂಬಾ ಸ್ಟ್ರಾಂಗ್ ಆಗಬೇಕು, ಓಕೆನಾ. ಆ ಟೈಮಲ್ಲಿ ನಮ್ಮ ಬಾಡಿ ತುಂಬ ವೀಕ್ ಆಗಿರುತ್ತೆ, ಓಕೆನಾ. ಈಗ ಒಬ್ಬೊಬ್ರಿಗೆ ಕೆಲವರಿಗೆ ವಾಮಿಟಿಂಗ್ ಇರುತ್ತೆ, ಒಬ್ಬೊಬ್ಬರಿಗೆ ಸುಮ್ಮನೆ ಬೇಜಾರು, ಒಬ್ಬೊಬ್ರಿಗೆ ಏನೋ ಒಂಥರ ಅವ್ರವ್ರದ್ದು Health ಇಶ್ಯೂಸ್ ಇದ್ದೇ ಇರುತ್ತೆ ಆ ಟೈಮಲ್ಲಿ, ಮಗು ಹೊಟ್ಟೆ ಒಳಗಡೆ ಇದೆ ಅಂತ ಅಂದಾಗ ಅಲ್ವಾ. ಸೊ ಆ ಟೈಮಲ್ಲಿ ಏನಂತ ಅಂದರೆ, ಇವರು ಈ ಥರ ಹೊಟ್ಟೆ ಉರಿಸ್ದಾಗ ನಮ್ಮ ಮನೇಲಿ ಯಾರೋ ಒಬ್ಬರು ಚುಚ್ಚಿ ಮಾತಾಡ್ತಾ ಇರ್ತಾರೆ, ನಿಮ್ಮ ಅತ್ತೆ ಮಾವನೇ ಆಗಿರ್ಬೋದು, ನಿಮ್ಮ ಅಪ್ಪ ಅಮ್ಮನೇ ಆಗಿರ್ಬೋದು, ಇಲ್ಲ ನಿಮ್ಮ ಗಂಡನೇ ಆಗಿರ್ಬೋದು, ಚುಚ್ಚಿ ನಿಮಗೆ ಮಾತಾಡ್ತಾ ಇದ್ದಾರೆ ಅಂದಾಗ ನಮ್ಮ ಬಾಡಿ ಕಂಡೀಷನು ತುಂಬಾ ಲೋ ಆಗಿರುತ್ತೆ. ಯಾಕಂದರೆ ನಮಗೆ ವಾಮಿಟಿಂಗ್ ಎಲ್ಲ ಇರುತ್ತೆ, ಒಂಥರ ಹಿಂಸೆ ಆಗಿರುತ್ತೆ ಬಾಡಿನಲ್ಲಿ. ಸೊ ಅವರು ಆ ಥರ ಇದು ಮಾಡಿದಾಗ ನಮಗಿನ್ನೂ ಬೇಜಾರಾಗಿ ಒಂಥರ ಊಟ ತಿಂಡಿ ಸೇರಲ್ಲ, ಊಟ ತಿಂಡಿ ಮಾಡಲಿಕ್ಕೆ ನಮಗೆ ಮನಸ್ಸಾಗಲ್ಲ, ಆ ಥರ ಎಲ್ಲ ಆಗೇ ಆಗುತ್ತೆ, ಓಕೆನಾ. ಅದನ್ನು ನಾನು ಒಪ್ಕೊಳ್ತೀನಿ. ಬಟ್ ನೀವು ಅಂದರೆ ನಾವು ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅಂದರೆ ಗಾಯ್ಸ್, ಈಗ ಯಾರೋ ಒಬ್ಬರು ಏನೋ ಅಂದರು ನಮಗೆ ಅಂತ ಅಂದ್ಕೊಳ್ಳಿ, ಸರಿನಾ. ಆ ಟೈಮಲ್ಲಿ ಚುಚ್ಚಿ ಚುಚ್ಚಿ ಮಾತಾಡಿದ್ರು, ಅದನ್ನು ನೀವು ತಲೆನೇ ಕೆಡಿಸ್ಕೊಳ್ಬಾರ್ದು. ಅಂದ್ಕೊಳ್ಳಿ ಬಿಡಿ ಅನ್ನೋರು, ನಿಮಗೇನು, ನಿಮಗೆ ನಿಮ್ಮ ಮಗು Health ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು, ನಮ್ಮ ಬಗ್ಗೆ ಕೇರಿಂಗ್ ಮಾಡ್ತಾಯಿಲ್ಲ, ಮುಂಚೆ ಕೇರಿಂಗ್ ಇತ್ತು ನನ್ನ ಹಸ್ಬೆಂಡ್ಗೆ, ಇವಾಗ ನನ್ನ ಬಗ್ಗೆ ಕೇರಿಂಗೇ ಇಲ್ಲ ಅಂತ ಹೇಳ್ಬೋದು ನೀವು. ಕೇರಿಂಗ್ ಇಲ್ಲದವ್ರೆ ಬೇಡ ಬಿಡಿ ಕೇರಿಂಗು, ನಿಮ್ಮನ್ನು ಯಾಕೆ ಕೇರ್ ಮಾಡ್ಕೊಳ್ಬೇಕು, ಕೇರಾಗಿ ನೋಡ್ಕೊಬೇಕು ಅವರು, ನಿಮ್ಮನ್ನು ನೀವು ಕೇರಾಗಿ ನೋಡ್ಕೊಳ್ಳಿ, ನಿಮ್ಮ ಮಗುನ ನೋಡ್ಕೊಳ್ಳಿ, ನಿಮಗೆ ಅಂತ ಒಂದು ಜೀವ ಬರ್ತಾ ಇದೆ, ಓಕೆನಾ. ಸೊ ನಿಮ್ಮ ಮಗು ಕೇರಿಂಗ್ನ ನೋಡ್ಕೊಳ್ಳಿ, ನಿಮ್ಮನ್ನ ಯಾಕೆ ಕೇರ್ ಮಾಡಬೇಕು, ನಿಮ್ಮದು ನೀವು ನೋಡ್ಕೊಳ್ಳಿ. ಆ ಟೈಮಲ್ಲಿ ಸ್ವಲ್ಪ ಸುಸ್ತೆಲ್ಲ ಇರುತ್ತೆ, ಓಕೆ ಒಪ್ಕೊಳ್ಳೋಣ, ಓಕೆನಾ. ನಿಮ್ಗೆ ಯಾರು ಪ್ರೀತಿ ಜಾಸ್ತಿ ತೋರಿಸ್ತಾರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಆ ಟೈಮಲ್ಲಿ ಯಾರು ಪ್ರೀತಿ ತೋರಿಸ್ತಾ ಅಲ್ವಾ, ನೀವು ಒಬ್ಬರೇ ಒಂಟಿಯಾಗಿದ್ದೀರಾ, ಅಲೋನ್ ಆಗಿದ್ದೀರಾ, ಇರಿ, ನೀವು ಒಬ್ಬರೇ ಇರಿ, ನೀವು ಒಬ್ಬರೇ ಯಾಕೆ ಆಗ್ತೀರಾ, ನಿಮ್ಮ ಮಗು ಹೊಟ್ಟೆ ಒಳಗಡೆ ಇದೆ, ನಮಗೋಸ್ಕರ ನಮ್ಮದು ಒಂದು ಜೀವ ಬರ್ತಾ ಇದೆ ಅಂತ ನೀವು ಒಂದು ಮೈಂಡನ್ನು ಫುಲ್ಲು ಪಾಸಿಟಿವಿಟಿಯಾಗಿ ತೊಗೊಂಡು ಒಂದು ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಿಕೊಂಡು ನೀವು ಆರಾಮಾಗಿ ಇರಬೇಕು, ಓಕೆನಾ. ಸೊ ನೀವು ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅಂದ್ಬಿಟ್ಟು ಊಟ ತಿಂಡಿ ಬಿಟ್ಟರೆ, ಊಟ ತಿಂಡಿ ಬಿಡೋದು, ಸುಮ್ಮನೆ ಜೋರಾಗಿ ಅಳೋದು, ಕೂತ್ಕೊಂಡು ಸುಮ್ಮನೆ ಯೋಚನೆ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರೆ ಗಾಯ್ಸ್ ನಿಮ್ಮ ಮಗುವಿನ ಮೇಲೆ ಎಷ್ಟು ಪರಿಣಾಮ ಬೀಳುತ್ತೆ ಅಂತ ಹೇಳ್ತೀನಿ ನಾನು ನಿಮಗೆ, ಓಕೆನಾ.
ಎಷ್ಟು ಹೆಂಗಾಗುತ್ತೆ ಅಂದರೆ, ನೀವು ಸುಮ್ಮನೆ ಜೋರಾಗಿ ಅಳೋದು, ಸುಮ್ಮನೆ ಕಿರ್ಚಾಡೋದೆಲ್ಲ ಮಾಡಿದ್ರೆ ನಿಮಗೆ ಅಬೋಷನ್ ಆಗೋ ಚಾನ್ಸಸ್ ತುಂಬಾ, 100ಗೆ 99% ಅಷ್ಟು ಅಬೋಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಕೇರ್ಫುಲ್ಲಾಗಿರಿ ನೀವು, ಯಾರಿಗೂ ಏನು ತಲೆ ಕೆಡಿಸ್ಕೊಳ್ಬೇಡಿ, ಯಾರು ಏನೇ ಹೇಳಲಿ ಆರಾಮಾಗಿ ನೀವು ಒಂಥರ ಪಾಸಿಟಿವ್ ಆಗಿ ಇರಿ. ನೆಗೆಟಿವಿಟಿನ ನಿಮ್ಮಿಂದ ತೊಲಗಿಸ್ಬೇಕು, ಓಕೆನಾ? ಸೊ ನನಗೂ ಹಾಗೆ ಇತ್ತು ಗಾಯ್ಸ್. ನಾನು ಎಷ್ಟು ನನ್ನ pregnancy ಜರ್ನಿನ ಬೇಜಾರು ನನಗೆ, ಅದನ್ನು ನೆನೆಸ್ಕೊಳ್ಳೋಕ್ಕೂ ಕೂಡ ನನಗೆ ಇಷ್ಟ ಇಲ್ಲ, ಓಕೆನಾ? ಸೊ ಈಗ ನಾನು ನಿಮಗೆ ಅದನ್ನು ಹೇಳೋದು ನಿಮಗೂ ಬೇಜಾರಾಗೋದು, ಅದರಿಂದ ನನಗಿನ್ನೂ ನನಗೆ ಹೇಳ್ಕೊಳ್ಳೋದ್ರಿಂದ ನನಗಿನ್ನೂ ಬೇಜಾರಾಗುತ್ತೆ. ಸೊ ಹಾಗಾಗಿ ನಾನು ಅಷ್ಟು ಡೀಟೇಲಾಗೇನು ನನ್ನ pregnancy ಜರ್ನಿನ ನಾನು ನಿಮಗೆ ಶೇರ್ ಮಾಡೋದಿಲ್ಲ, ಓಕೆನಾ? ನಾನು ಕೂಡ ಅಷ್ಟೇ ನಿಮ್ಮ ಥರನೇ ಸಫರ್ ಪಟ್ಟು, ಓಕೆನಾ, ಒಂಥರ ಮೆಂಟಲಿ ಟಾರ್ಚರು ಎಷ್ಟು ಅನುಭವಿಸಿದ್ದೀನಿ ಅಂದರೆ, ನಾನು ಕೂಡ ಹತ್ತಿದ್ದೀನಿ, ನಾನು ಕೂಡ ಸಫರ್ ಪಟ್ಟಿದ್ದೀನಿ. ಆ ಸಫರ್ ಪಡ್ತಾ ಪಡ್ತಾ ನನಗೂ ಕೂಡ 2.5 ಮಂತಲ್ಲಿ ಬ್ಲೀಡಿಂಗ್ ಆಗಿ, ಇಂಟರ್ನಲ್ ಬ್ಲೀಡಿಂಗ್ ಆಗಿ ನನಗೆ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರು ನೀವು ಏನೋ ಯೋಚನೆ ಮಾಡ್ತಿದ್ದೀರಾ, ಸಬ್ಕೊರಿಯಾನಿಕ್ ಹೆಮೊರೇಜ್ ಅಂತ ಆಗಿ ನನಗೆ ಡಾಕ್ಟ್ರು ನೀವು ಏನೋ ಯೋಚನೆ ಮಾಡ್ತಾಯಿದ್ದೀರಾ, ಅದಕ್ಕೆ ನಿಮಗೆ ಈ ಥರ ಆಗ್ತಾಯಿದೆ, ಆರಾಮಾಗಿ ರೆಸ್ಟ್ ಮಾಡಿ ಅಂತ ಹೇಳಿ ಅವರು. ನಾನು ಆಲ್ರೆಡಿ ಅದ್ರ ಬಗ್ಗೆ ಏನಕ್ಕೆ ಏನು ಅಂತ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದು ಯಾಕೆ ಬರುತ್ತೆ ಅಂತ ಹೇಳಿದ್ದೀನಿ. ಅದರಲ್ಲಿ ನಾನು ಹೇಳಿದ್ದೀನಿ ಏನೇನು ಮಾಡಿದ್ರೆ, ಏನೇನು ಯೋಚನೆ ಮಾಡಿದ್ರೆ, ಏನೇನು ಆದರೆ ಆ ಥರ ಇಂಟರ್ನಲ್ ಬ್ಲೀಡಿಂಗ್ ಆಗುತ್ತೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಆಲ್ರೆಡಿ. ನೋಡದೇ ಇರೋರು ಬೇಕಾದರೆ ಅದನ್ನು ವೀಡಿಯೋನ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇಂಟರ್ನಲ್ ಬ್ಲೀಡಿಂಗ್ ನನಗೂ ಕೂಡ ಆಗಿತ್ತು 2.5 ಮಂತಲ್ಲಿ. ಸೊ ಆಮೇಲೆ ಡಾಕ್ಟ್ರು ತುಂಬಾ ಈ ಥರ ರೆಸ್ಟ್ ಮಾಡಿ ಅಂತ ಹೇಳಿದ ಮೇಲೆ ನಾನು ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪ ಯೋಚನೆ ಮಾಡೋದೆಲ್ಲ ಬಿಡೋದು ಬಿಟ್ಟೆ. ಆಮೇಲೆ ಅಳೋದೆಲ್ಲ ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಮಾಡಿದೆ. ಯಾಕಂದರೆ ನನಗೆ ನನ್ನ ಮಗು ಇಂಪಾರ್ಟೆಂಟ್ ಆಗಿತ್ತು, ಆಯಿತಾ? ಅವ್ರಿವ್ರ ಬಗ್ಗೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದೆಲ್ಲ ಬಿಟ್ಬಿಟ್ಟೆ. ಯಾಕಂದರೆ ಪ್ರಾಬ್ಲಮ್ ಆಗ್ತಿದೆ ಅಂತ ಗೊತ್ತಾದ ಮೇಲೂ ಕೂಡ ನಾವು ಮತ್ತೆ ಅಳೋಕ್ಕೆ ಸ್ಟಾರ್ಟ್ ಮಾಡೋದು, ಮತ್ತೆ ಯೋಚನೆ ಮಾಡೋದು, ಆ ಥರ ಎಲ್ಲ ಮಾಡಿದ್ರೆ ನಾವು ನಮ್ಮ ಮಗುನ ಕಳ್ಕೊಳ್ಬೇಕಾಗತ್ತೆ, ಓಕೆನಾ? ಸೊ ಒಂದು ಎಷ್ಟೊಂದು ಜನ ಗಾಯ್ಸ್ ಮಕ್ಕಳಿಲ್ಲ ಅಂತ ತುಂಬಾ ಕಷ್ಟಪಡ್ತಿದ್ದಾರೆ. ಅಂಥದ್ರಲ್ಲಿ ದೇವರು ನಮಗೇನೋ ಒಂದು ಕೊಟ್ಟಾಗ ನಾವು ಅದನ್ನು ಉಳಿಸ್ಕೊಳ್ಬೇಕು, ಓಕೆನಾ? ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅಂತ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಬಾರ್ದು, ಓಕೆನಾ? ಆಮೇಲಿಂದ ನಿಮ್ಮದು ಮಗು ಆದಮೇಲೆ ಎಲ್ಲ ಸರಿ ಹೋಗುತ್ತೆ, ಅವರು ಕೂಡ ಬರ್ತಾರೆ, ಎಲ್ಲ ಅಂದಿರೋರೆಲ್ಲರೂ ಕೂಡ ನಿಮ್ಮ ಮುಂದೆ ಬಂದೇ ಬರ್ತಾರೆ, ಓಕೆನಾ? ಸೊ ಅದ್ರ ಬಗ್ಗೆ ಎಲ್ಲ ಆರಾಮಾಗಿ ತಲೆ ಕೆಡಿಸ್ಕೊಳ್ದೇ ಆರಾಮಾಗಿರಿ. ಆದಷ್ಟು ಹೆಲ್ತಿ ಫುಡ್ನ ತಗೊಳ್ಳಿ, ನಿಮ್ಮ ಮಗುವಿನ ಕೇರಿಂಗ್ ಬಗ್ಗೆ ನೀವು ಥಿಂಕ್ ಮಾಡಿ, ಸುಮ್ಮನೆ ಅವ್ರಿವ್ರ ಬಗ್ಗೆ ಬೇಡದಿರೋದೆಲ್ಲ ಬಿಟ್ಟಾಕಿ, ಓಕೆನಾ? ಅನ್ನೋರು ಅಂತಾನೇ ಇರ್ತಾರೆ, ತಲೆನೇ ಕೆಡಿಸ್ಕೊಳ್ಬಾರ್ದು. ಈ ಕಿವಿಲಿ ಬಿಟ್ಟು ಕೇಳಿ, ಈ ಕಿವಿಲಿ ಬಿಡ್ತಾ ಇರಬೇಕು. ನಿಮ್ಮ ಮಗುವಿನ ನಿಮಗೋಸ್ಕರ ಅಂತ ನಿಮ್ಮ ಮಗು ಇದೆ. ಮೊನ್ನೆ ಒಂದು ಲಾಸ್ಟ್ ವೀಕಲ್ಲಿ ಅಂತ ಅನಿಸುತ್ತೆ, ಒಂದು ಲಾಸ್ಟ್ ವೀಕ್ 2 ವೀಕ್ಸ್ ಬ್ಯಾಕಲ್ಲ, ಓಕೆನಾ? ಈಗ ನಿಯರೇನೆ ಇವರು ಅದಿತಿ ಪ್ರಭುದೇವ ಇದ್ದಾರಲ್ಲ, ಅವರು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದರು. ಅದನ್ನು ನೋಡ್ಬಿಟ್ಟು ಎಷ್ಟು ಖುಷಿ ಆಯಿತು ಅಂತಂದರೆ ಗಾಯ್ಸ್, ಅದು ಶಾರ್ಟ್ಸ್ ಅದು, ಓಕೆನಾ? ಅದರಲ್ಲಿ ಏನಿತ್ತು ಅಂತಂದರೆ, ನಿಮ್ಮನ್ನೇ ನಂಬ್ಕೊಂಡು ಅಂತ ನಿಮ್ಮನ್ನೇ ನಂಬ್ಕೊಂಡು ಅಂತ ಇದ್ದರೆ ಅದು ಒಂದು ಜೀವ ಅಂತ ಇದ್ದರೆ ಅದು ನಿಮ್ಮ ಮಗು ಮಾತ್ರ. ಎಷ್ಟೊಂದು ಜನ ಕೋಟಿ ನೀವು ನೋಡಿರ್ತೀರ ಅಂತ ಅನಿಸುತ್ತೆ ಆ ಶಾರ್ಟ್ಸ್ನ. ಎಷ್ಟೊಂದು ಜನ ಕೋಟಿ ತಾಯಂದರು ಇದ್ದರೂ ಕೂಡ ನೀವೇ ಬೇಕು ಅಂತ ಚೂಸ್ ಮಾಡಿಕೊಂಡು ನೀವೇ ಬೇಕು, ನಮ್ಮ ಅಮ್ಮನೇ ಬೇಕು ಅಂತ ಬರುತ್ತಲ್ಲ ಮಗು, ಅದು ಎಷ್ಟು ಅದನ್ನ ಪ್ರೀತಿ ಅಮೂಲ್ಯವಾದದ್ದು ಅಲ್ವಾ ಅಂತ ಅವರು ಒಂದು ಶಾರ್ಟ್ಸ್ನ ಮಾಡಿ ಹಾಕಿದರು. ನೋಡ್ಬಿಟ್ಟಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಗಾಯ್ಸ್ ನನಗಂತೂ ನಿಜವಾಗ್ಲೂ. ಅದು ನಾನು ಕೂಡ ನನ್ನ ಮಗನ ಜೊತೆ ಅದು ಶಾರ್ಟ್ಸ್ನ ಮಾಡಿದೆ ನಾನು. ಸೊ ಹಾಗಾಗಿ ಮಗುವಿನ ಪ್ರೀತಿ ಮಕ್ಕಳದು ಅಮೂಲ್ಯವಾದದ್ದು ಅಲ್ವಾ. ಸೊ ಹಾಗೆಯೇ ಆ ಪ್ರೀತಿಗೆ ಬೆಲೆನೂ ಕಟ್ಟಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಮಗುನ ಉಳಿಸ್ಕೊಳ್ಳೋದು ನಿಮ್ಮ ಕೈಲಿರುತ್ತೆ, ಸರಿನಾ? ಒಂಟಿಯಾಗಿರ್ತೀರಾ, ಇರಿ, ಒಂಟಿಯಾಗೇ ಇರಿ. ಒಂಟಿಯಾಗಿ ಇದ್ಕೊಂಡು ನಿಮಗೆ ಯಾರು ನಿಮ್ಮ ಜೊತೆ ಮಾತಾಡೋಕ್ಕಿಲ್ವಾ, ಯಾರು ನಿಮ್ಮನ್ನ ಕೇರಿಂಗ್ ಮಾಡ್ತಾ ಇಲ್ವಾ, ಬೇಡ, ನಿಮ್ಮ ಜೊತೆ ಮಾತಾಡೋಕ್ಕೆ ಯಾರು ಇಲ್ವಾ, ನಿಮ್ಮ ಮಗು ಜೊತೆನೇ ಮಾತಾಡಿ. ನೀವು ನಿಜವಾಗ್ಲೂ ಒಂದು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ ಗಾಯ್ಸ್. ಮಕ್ಕಳಿಗೆ ಹೊಟ್ಟೆಲಿದ್ದಾಗ ತಾಯಿ ಆದವಳು ಏನೇ ಮಾತಾಡ್ತಾಯಿದ್ರು ಅದು ಅರ್ಥ ಆಗುತ್ತೆ, ಓಕೆನಾ? ನಾನು ಒಂದು ಎಕ್ಸಾಂಪಲ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ನನ್ನ ಎಕ್ಸಾಂಪಲ್ಲೇ ಅದು, ಓಕೆನಾ? ಏನಪ್ಪ ಅಂತಂದರೆ, ಹೀಗೇ ಒಂದು 7 ಮಂತ್ ಅಂತ ಅನಿಸುತ್ತೆ ನನಗೆ ಅವಾಗ, ಸರಿನಾ? ನೈಟ್ ಫುಲ್ಲು ನನ್ನ ಮಗ ಏನು ಮಾಡ್ತಿದ್ದ ಅಂತಂದರೆ, ಒಂದು 3 o'clock morning 4 o'clockವರೆಗೂ ನನಗೆ ನಿದ್ದೆನೇ ಬರ್ತಿರ್ಲಿಲ್ಲ, ಆಯಿತಾ? ನನಗೆ ಈ ಕಡೆ ತಿರ್ಕೊಂಡ್ರು ಒದಿತಿದ್ದ, ಜಾಸ್ತಿ ನನಗೆ ರೈಟ್ ಸೈಡ್ ತುಂಬ ಒದಿತಾ ಇದ್ದ. ಈ ಕಡೆ ತಿರ್ಕೊಂಡ್ರು ನಂಗೆ ಎಷ್ಟೊತ್ತಂತ ಆ ಕಡೆನೇ ಮಲ್ಕೊಳ್ತೀರಾ, ಸ್ಟ್ರೈಟ್ ಅಂತೂ ಮಲಗಲಿಕ್ಕೆ ಆಗ್ತಿರ್ಲಿಲ್ಲ. ಅವತ್ತೇನಾಯಿತು ಅಂತಂದರೆ, ಈ ಕಡೆ ತಿರ್ಕೊಂಡು ಒದಿತಿದ್ದಾನೆ, ಆ ಕಡೆ ತಿರ್ಕೊಂಡ್ರು ಒದಿತಿದ್ದಾನೆ, ಆ ಥರ ಮಾಡ್ತಿದ್ದಾನೆ. ಒಂದು 4 o'clockವರೆಗೂ ನೋಡಿದೆ ನಾನು, ಓಕೆನಾ? ಮಾರ್ನಿಂಗ್ 4 o'clockವರೆಗೂ. ಸರಿ ಸುಮ್ಮನಾದೆ. ಆಮೇಲೆ ಆರಾಮಾಗಿ ಮಲ್ಕೊಂಡೆ ಸ್ವಲ್ಪ ಹೊತ್ತು, ಒಂದು 4, 5, 6, 7, 7 o'clockವರೆಗೂ ಮಲ್ಕೊಂಡೆ. ಆಮೇಲೆ ಎದ್ಬಿಟ್ಟು ಮಾಮೂಲಿ ಬ್ರಷ್ ಎಲ್ಲ ಮಾಡಿಕೊಂಡು ಹೋಗಿ ಹಾಲೆಲ್ಲ ಕಾಯಿಸ್ಕೊಂಡು ಕುಡ್ಕೊಂಡು ತಿಂಡಿ ಕೂಡ ಮಾಡಿಕೊಂಡೆ. ತಿಂಡಿ ಕೂಡ ಮಾಡಿಕೊಂಡು ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಒಂದು 10 o'clockಗೆ ಮಲ್ಕೊಳ್ಳೋಣ, ಮತ್ತು ನೈಟು ಫುಲ್ಲು ನಿದ್ದೆ ಇಲ್ವಲ್ಲ, ಸೊ 10 o'clock ಮಲಗಿಬಿಟ್ಟು ಮತ್ತೆ 1 o'clock ಎದ್ದು ಅಡುಗೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು 10 o'clockಗೆ ಮಲ್ಕೊಂಡೆ. ಮತ್ತೆ ನನಗೆ ಮಲ್ಗಕ್ಕೆ ಬಿಡ್ತಾಯಿಲ್ಲ ಅವನು. ನನಗೆ ಎಷ್ಟು ತಲೆ ಕೆಟ್ಟೋಗಿದೆ ಅಂತಂದರೆ ನಿದ್ದೆ ಇಲ್ಲದೇ ಗಾಯ್ಸ್, ಹೆವಿ ನಿದ್ದೆ ಬರ್ತಾಯಿದೆ. ಪಾಪು ನನಗೆ ಮಲಗಲಿಕ್ಕೆ ಬಿಡ್ತಾಯಿಲ್ಲ, ಓಕೆನಾ? ಸೊ ನಾನೇನು ಮಾಡಿದೆ, ಸ್ವಲ್ಪ ರ್ಯಾಶಾಗಿ ಪಾಪುಗೆ ಬೈಯೋ ಥರ ಮಾತಾಡ್ಬಿಟ್ಟೆ. ಸುಮ್ಮನೆ ಮಲ್ಕೋ, ಎಷ್ಟು ನನಗೆ ನಿದ್ದೆನೇ ಕೊಡ್ತಾ ಇಲ್ವಲ್ಲ, ನೈಟು ಫುಲ್ಲು ನಿದ್ದೆ ಕೊಟ್ಟಿಲ್ಲ ನೀನು, ಯಾಕೆ ಹಿಂಗೆ ಮಾಡ್ತಿದ್ಯಾ, ಸುಮ್ಮನೆ ಮಲ್ಕೋ, ನಾನು ಮಲ್ಕೋಬಾರ್ದಾ ಅಂತ ಈ ಥರ ನನಗೆ ನಾನೇ ಹೇಳ್ಕೊಂಡೆ, ಓಕೆನಾ? ಹಂಗೆ ಹೇಳ್ಕೊಂಡಿದ್ದ ತಕ್ಷಣವೇ ಒಂದು 5 minutes ಅಷ್ಟೇ ಗಾಯ್ಸ್, ಓಕೆನಾ? ಫುಲ್ ನಿದ್ದೆ ನನಗೆ, ಮಲ್ಕೊಂಬಿಟ್ಟೆ ನಾನು. ಒಂಚೂರು ಅವ್ನು ನನಗೆ ಏನೂ ಮೂಮೆಂಟ್ಸ್ ಇಲ್ಲ, ಅವನು ಮಲ್ಕೊಂಬಿಟ್ಟ ಅಂತ ಅನಿಸುತ್ತೆ, ಮಲ್ಕೊಂಬಿಟ್ಟೆ ನಾನು. ಮಲಗಿಬಿಟ್ಟು 1 o'clock ಆಯಿತು, ಎದ್ದೆ, ಅಡುಗೆಲ್ಲ ಮಾಡಿಕೊಂಡೆ, ಊಟ ಎಲ್ಲ ಮಾಡಿದೆ. ಆವಾಗಲೂ ಕೂಡ ಏನು ಮೂಮೆಂಟ್ಸ್ ಇರಲಿಲ್ಲ, ಎಲ್ಲೋ ನೈಟ್ ಫುಲ್ ನಿದ್ದೆ ಮಾಡಿಲ್ವಲ್ಲ, ನಮ್ಮ ಪಾಪು ಮಲಗಿದೆ ಬಿಡು ಅಂದ್ಕೊಂಡು ಸುಮ್ಮನಾದೆ. ಈವ್ನಿಂಗ್ ಆಯಿತು, ಈವ್ನಿಂಗ್ ಆದರೂ ಕೂಡ ನನಗೆ ಮೂಮೆಂಟ್ಸ್ ಇಲ್ಲ, ಆಯಿತಾ? ಎಷ್ಟು ಗಾಬರಿ ಆದೆ ಅಂದರೆ ನಾನು, ಯಾಕಪ್ಪ ಪಾಪು ಮೂಮೆಂಟ್ಸ್ ಬರ್ತಾ ಇಲ್ಲ, ಏನು ಒಳಗಡೆ ಏನೂ ಇದೇ ಇಲ್ವಲ್ಲ, ಏನಪ್ಪ ಆಯಿತು ಏನಾಯಿತು, ನಾನು ಸ್ವಲ್ಪ ಈ ಥರ ಅಂದ್ಬಿಟ್ನಲ್ಲ, ಅದಕ್ಕೇನಾದರೂ ಪಾಪು ಏನಾದ್ರು ಎದ್ರುಕೊಂಬಿಡ್ತಾ ಏನಪ್ಪ ಅಂದ್ಕೊಂಡು ನಾನು ಫುಲ್ಲು ಟೆನ್ಷನ್ ತೊಗೊಂಡು ಗಾಯ್ಸ್, ಯಪ್ಪ ಆ ದಿನ ಅಂತೂ ಎಷ್ಟು ಹೆದ್ರಿಕೊಂಡಿದ್ದೀನಿ ಅಂತಂದರೆ, ಆಮೇಲೆ ನನಗೆ ನಾನೇ ಅಂದ್ಕೊಂಡೆ, ಏನಂತ ತಿಳ್ಕೊಂಡೆ ಅಂದರೆ, ಪಾಪುಗೆ ಪಾಪು ಹೊಟ್ಟೆ ಮೇಲೆ ಕೈ ಇಟ್ಬಿಟ್ಟು, ಪಾಪು ಸಾರಿ ಕಣಪ್ಪ, ನಾನು ತುಂಬ ಅಂದರೆ ನೀನು ನೈಟೆಲ್ಲ ನಿದ್ದೆ ಕೊಟ್ಟಿಲ್ವಲ್ಲ ನನಗೆ, ಅದಕ್ಕೆ ನಾನು ಆ ಥರ ಬೈದೆ ಅಷ್ಟೇ ಕಣಪ್ಪ, ಸಾರಿ ಕಣಪ್ಪ, ಪ್ಲೀಸ್ ಕಣಪ್ಪ, ಮೂಮೆಂಟ್ಸ್ ಮಾಡಪ್ಪ ಅಂತ ಅಂದಿದ್ದು ಗಾಯ್ಸ್, ನೀವು ನಂಬ್ತಿರೋ ಬಿಡ್ತಿರೋ, ಅಂದಿದ್ದು ಒಂದು 5 ಮಿನಿಟ್ಸ್ಗೆಲ್ಲ ಮೂಮೆಂಟ್ಸ್ ಮಾಡ್ದಾಗ ಗೊತ್ತಾ ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ ನಿಜವಾಗ್ಲೂ. ಆಮೇಲೆ ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ, ಈ ಥರ ಆಯಿತು, ಈ ಥರ ಪಾಪು ಮೂಮೆಂಟ್ಸ್ ಮಾಡ್ದೆ, ಈ ಥರ ಆಯಿತು ಅಂತ. ಅವತ್ತು ಒಂಥರ ತುಂಬ ಬೇಜಾರಾಯಿತು, ಏನಾಯಿತು ಏನಾಗ್ಬಿಟ್ಟಿತ್ತೋ ಏನೋ ಒಳಗಡೆ ಅಂತ ಹೆದ್ರಿಕೊಂಡೆ. ಬಟ್ ಮಕ್ಳಿಗೆ ನಿಜವಾಗ್ಲೂ ಗಾಯ್ಸ್ ನಾವು ಏನೇ ಮಾತಾಡಿದ್ರು ಅರ್ಥ ಆಗುತ್ತೆ, ಅವರು ಕೇಳಿಸ್ಕೊಳ್ತಾರೆ ಆಯಿತಾ. ಆಮೇಲೆ ಇನ್ನೊಂದು ಹೇಳ್ತಾರೆ ಏನಂತಂದರೆ, ನಾವು ಯಾವ ರೀತಿ ಇರ್ತೀವಿ ಮಗು ಕೂಡ ಹೊರಗಡೆ ಬಂದಮೇಲೆ ಅದೇ ರೀತಿ ಇರುತ್ತೆ ಅಂತ ಹೇಳ್ತಾರೆ ಆಯಿತಾ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಮಗು ಕೂಡ ಪಾಸಿಟಿವ್ ಆಗಿರುತ್ತೆ, ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಮಗು ಕೂಡ ನೆಗೆಟಿವ್ ಆಗಿರುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ನನ್ನ ಎಕ್ಸ್ಪೀರಿಯನ್ಸ್ ಅದು. ಅವನು ಮೂಮೆಂಟ್ ಮಾಡಿದ ತಕ್ಷಣ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಅಷ್ಟೇ ಒಂಥರ ಭಯ, ತುಂಬ ಹೆವಿ ಭಯ ಆಗ್ಬಿಟ್ಟಿತ್ತು ನನಗೆ, ಏನು ಮಾಡ್ತಾನಪ್ಪ, ಏನು ಮಾಡ್ತಿದ್ದಾನೋ ಏನೋ ಅಂತ. ಕೊನೆಗೆ ಫೈನಲಿ ಮೂಮೆಂಟ್ ಮಾಡ್ದ. ಸೊ ಹಾಗಾಗಿ ಮಕ್ಕಳಿಗೆ ನಾವು ಏನೇ ಹೇಳಿದ್ರು ಆ ಟೈಮಲ್ಲಿ ಅರ್ಥ ಆಗುತ್ತೆ, ಓಕೆನಾ. ಸೊ ನಿಮ್ಗೆ ಯಾರು ಇಲ್ವಾ, ಬೇಡ, ನಿಮ್ಮ ಮಗು ಜೊತೆನೇ ಮಾತಾಡಿ ಆರಾಮಾಗಿ, ನಿಮ್ಮ ಮಗುಗೆ ಅರ್ಥ ಮಾಡಿಸಿ, ಈ ಥರ ನಿಮ್ಗೇನೇನು ಒಳ್ಳೇದನ್ನೆಲ್ಲ ಹೇಳ್ಕೊಡಿ ಮಗುಗೆ ಹೊಟ್ಟೆಲಿದ್ದಾಗಲೇ. ನಾನು ಕೂಡ ಅಷ್ಟೇ ಹೊಟ್ಟೆ ಮೇಲೆ ಕೈ ಹಿಡ್ಕೊಂಡು ಸುಮ್ಮನೆ ಒಬ್ಬೊಬ್ಬಳೇ ಮಾತಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಹೊರಗಡೆ ಹೋದಾಗ ನಾನು ಒಬ್ಬೊಬ್ಬಳೇ ಇರ್ತಿದ್ನಲ್ಲ, ಆಗ ಸುಮ್ಮನೆ ಮಾತಾಡೋದು ಅದು ಇದೆಲ್ಲ ಮಾಡ್ತಿದ್ದೆ. ಸೊ ಹಾಗಾಗಿ ನೀವು ಕೂಡ ಆ ಥರ ನಿಮ್ಮ ಮಗು ಜೊತೆ ಮಾತಾಡಿ. ತುಂಬಾ ಬೇಜಾರಾಯ್ತಾ ಈ ಸಾಂಗ್ಸ್ ಎಲ್ಲ ಕೇಳಿ ಆರಾಮಾಗಿ ನೀವು ಈಗ ಚುಚ್ಚಿ ಚುಚ್ಚಿ ಮಾತಾಡೋರ ಜೊತೆನೇ ಇರಬೇಡಿ, ನಿಮ್ಗೆ ಯಾರು ಪ್ರೀತಿ ತೋರಿಸ್ತಾರೆ ಅವ್ರ ಜೊತೆ ಇರಿ ಆರಾಮಾಗಿ. ಹೊರ್ಗಡೆ ಅಂತಂದರೆ ಅವರು ಮನೇಲಿ ಯಾರು ಪ್ರೀತಿ ತೋರಿಸ್ತಲ್ವ, ಬೇಡ, ನೀವೊಬ್ಬರೇ ಆರಾಮಾಗಿ ಇರಿ, ಸಾಂಗ್ಗಳನ್ನ ಕೇಳಿ ಆರಾಮಾಗಿ, ಈ ಥರ ಮಗು ಜೊತೆ ಮಾತಾಡಿ. ಇದ್ರ ಜೊತೆಗೆ ಗಾಯ್ಸ್ ನೀವು ಒಳ್ಳೊಳ್ಳೆ ಫುಡ್ನ ತೊಗೊಳ್ಬೇಕು, ಓಕೆನಾ. ಬರೀ ಪಾಸಿಟಿವ್ ಆಗಿ ಇದ್ಬಿಡೋದು ಆ ಥರ ಇರೋದು ಓಕೆ, ಬಟ್ ಆದಷ್ಟು ನೀವು ಜಾಸ್ತಿ ಫುಡ್, ಹೆಲ್ತಿ ಫುಡ್ಗಳನ್ನ ತೊಗೊಳ್ಳಿ. ತುಂಬ ಆರ್ಥಿಕ ಸಮಸ್ಯೆ ಇರುತ್ತಾ, ತುಂಬಾ ದುಡ್ಡಿಗೆಲ್ಲ ಪ್ರಾಬ್ಲಮ್ ಇರುತ್ತಲ್ವ, ಅಂಥವ್ರಿಗೆಲ್ಲ ನೀವು ದೊಡ್ಡ ದೊಡ್ಡ ಜಾಸ್ತಿ ದುಡ್ಡದೇ ತೊಗೊಂಡು ತಿನ್ನಬೇಕು ಅಂತ ಏನಿಲ್ಲ. ಈಗ ಒಂದು 20 ರೂಪಾಯಿಗೆ ನೀವು ಸೊಪ್ಪು ತೊಗೊಂಬಿಟ್ರೆ ಆರಾಮಾಗಿ ಒಂದು ದಿನ ಎಲ್ಲ ನೀವು ಅದನ್ನು ಸೊಪ್ಪನ್ನ ಯೂಸ್ ಮಾಡ್ಬೋದು ಅಲ್ವಾ. ಸೊ ಹಾಗಾಗಿ ಆ ಸೊಪ್ಪನ್ನ ತೊಗೊಂಡು ಆದಷ್ಟು ಸೊಪ್ಪು ತರಕಾರಿಗಳನ್ನ ಜಾಸ್ತಿ ತೊಗೊಳ್ಳಿ, ಜಾಸ್ತಿ ತಿನ್ನಿ. ನಾನ್ ವೆಜ್ ಪ್ರಿಯರು ನಾನ್ ವೆಜ್ನ ತಿನ್ನಿ. ಹಾಗೆಯೇ ಡೈಲಿ ಹಾಲನ್ನ ಕುಡೀರಿ, ಎಗ್ ವೈಟ್ ಬರುತ್ತಲ್ಲ ಅದನ್ನು ತಿಂತಾ ಬನ್ನಿ. ಮತ್ತು ಡ್ರೈ ಫ್ರೂಟ್ಸ್ಗಳನ್ನ ತೊಗೊಳ್ಳಿ. ಆದಷ್ಟು ಹೆಲ್ತಿ ಫುಡ್ಗಳು ಮತ್ತು ಫ್ರೂಟ್ಸ್ಗಳು ಅಷ್ಟೇ, ಇದು ಆರೆಂಜು ಅದೆಲ್ಲ ಬರುತ್ತಲ್ಲ ಅದೆಲ್ಲ ಜಾಸ್ತಿ ತಗೊಳ್ಳಿ, ಯಾಕಂದರೆ ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಅದರಲ್ಲಿ. ಹಾಗೆಯೇ ನಾನು ಈ ಥರ ಹೆಲ್ತಿ ಫುಡ್ಸ್ಗಳನ್ನ ಯಾವುದನ್ನು ತೊಗೊಳ್ಬೇಕು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡದೇ ಇರೋರು ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಬೇರೆಯವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡಷ್ಟು ನಿಮಗೇ, ನಿಮ್ಮ ಮಗುಗೂ ಮತ್ತು ನಿಮಗೂ Health ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಓಕೆನಾ. ಸೊ ಇನ್ನೊಂದು ಹೇಳ್ತೀನಿ, ನೀವು ಹೆದರ್ಕೊಳಕ್ಕೆ ಹೋಗಬೇಡಿ. ಆವಾಗಲೇ ಹೇಳಿದೆ ನಾನು, ನೀವು ಯೋಚನೆ ಮಾಡಿಕೊಂಡು ಹತ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಮಗುನ ನೀವೇ ಕಳ್ಕೊಳ್ತೀರಾ, ಸರಿನಾ? ಅದನ್ನು ಮೈಂಡಲ್ಲಿ ಇಟ್ಕೊಂಡು ಆರಾಮಾಗಿ ನಿಮ್ಮ pregnancy ಜರ್ನಿನ ಎಂಜಾಯ್ ಮಾಡಿ, ಆಯಿತಾ? ಆದಷ್ಟು ಪಾಸಿಟಿವ್ ಆಗಿರಿ, ಆದಷ್ಟು ನೆಗೆಟಿವಿಟಿನ ದೂರ ಮಾಡಿ ಪಾಸಿಟಿವ್ ಮೈಂಡನ್ನ ಇಟ್ಕೊಳ್ಳಿ, ಓಕೆನಾ? ಓಕೆ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ತುಂಬ ಜನ ಈ ಥರ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಇರ್ತಾರೆ, ತುಂಬಾ ಹಾಗೆಯೇ ನಮ್ಮ ಬಗ್ಗೆ ಕೇರಿಂಗ್ ಇಲ್ಲ, ನಮ್ಮ ಜೊತೆ ಯಾರೂ ಇಲ್ಲ ಅಂತ ತುಂಬ ಜನ ಯೋಚನೆ ಮಾಡ್ಕೊಂಡು ಸಫರ್ ಪಡ್ತಾ ಇರ್ತಾರೆ. ಅವ್ರಿಗೆಲ್ಲ ಒಂದು ಪಾಸಿಟಿವ್ ಥಾಟ್ಸ್ನ ನಾನು ಹೇಳಿದ್ದೀನಿ ಈ ವಿಡಿಯೋದಲ್ಲಿ, ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಯಾವುದಾದ್ರೂ ಬೇರೆ ರೀತಿ ವಿಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ನಿಮ್ಗೆ ಇನ್ನೂ ಯಾವ್ಯಾವ್ದಾದ್ರು ಕ್ವಶನ್ ಏನಾದ್ರು ಇದ್ದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.